ಕುಮಾರಸ್ವಾಮಿಯವರು ಭಾರತೀಯ ಜನತಾ ಪಕ್ಷದ ಜೊತೆ ಸೇರಿ 20 ತಿಂಗಳ ಸರ್ಕಾರವನ್ನು ಕೊಟ್ಟಾಗ ಅವರು ಒಂದು ರೀತಿಯಲ್ಲಿ ಇಡೀ ರಾಜ್ಯದ ಮನೆ ಮಾತಾಯಿದ್ರು. ಅವರ ಒಂದು ಗ್ರಾಮ ವಾಸ್ತವ್ಯ ಇರ್ಬೋದು, ಅವರು ಜನರ ಜೊತೆ ವರ್ತಿಸ್ತಿದ್ದಂಥ ರೀತಿ ಇರ್ಬೋದು, ಎಲ್ಲರನ್ನೂ ಕೂಡ ಬ್ರದರ್ ಅಂತ ಕರಿತಾಯಿದ್ರು, ಯಾರನ್ನೂ ಕೂಡ ಅಣ್ಣ ತಮ್ಮ ಅಂತ ಕರೆಯುವಂಥ ಒಂದು ಪದ್ಧತಿನ, ಹೊಸ ಪದ್ಧತಿನ ಹುಟ್ಟಾಕಿದ್ರು. ಅದೇ ಒಂದು ರೀತಿಯಲ್ಲಿ ಮುಂದೊಂದು ರೀತಿಯಲ್ಲಿ ಬ್ರೋ ಅನ್ನೋದು ಇದೆಯಲ್ಲ, ಅದು ಲಿಂಗೋ ಆಗೋಯ್ತದು. ಅದು ಆ್ಯಕ್ಚುಲಿ ಪ್ರಾರಂಭ ಮಾಡಿದ್ದು ಕುಮಾರಣ್ಣ. ಯಾರೇ ಎದುರುಗಡೆ ಸಿಕ್ಕಲಿ, ಯಾವ್ದಾದ್ರು ಮಹಿಳೆಯರು ಬಂದು ಏನಾದರೂ ಕಷ್ಟ ಅಂತ ಹೇಳ್ಕೊಂಡ್ರೆ ಅಲ್ಲೇ ಒಂದು ರೀತಿಯಲ್ಲಿ ಕರುಣಾಮಯಿ ಕುಮಾರಣ್ಣನ ರೀತಿಯಲ್ಲಿ ವರ್ತಿಸಿದರು. ಒಳ್ಳೆ ಹೆಸರನ್ನು ಪಡ್ಕೊಂಡಂಥವ್ರು. ಇವತ್ತಿನ ಪರಿಸ್ಥಿತಿ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, ಆದರೆ ಭಾರತೀಯ ಜನತಾ ಪಕ್ಷದ ಜೊತೆ ಇದ್ದಾಗ ಕುಮಾರಣ್ಣ ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿದ್ದರು. ಇವತ್ತಾದ್ರೂ ಅವರಿಗೆ ಅರಿವಾಗಿದೆ, ಏನೋ ಅಲ್ಲಿದ್ದಾಗ ನಾನು ಚೆನ್ನಾಗಿದ್ದೆ ಅನ್ನೋದು. ಅದಷ್ಟು ಸಾಕು ಕುಮಾರಣ್ಣಂಗೆ, ದೇವರು ಒಳ್ಳೇದು ಮಾಡಲಿ. ಅವರ ಮನದಾಳದ ಮಾತುಗಳನ್ನು ಅವ್ರು ಹೇಳಿದ್ದಾರೆ, ಅದರಲ್ಲೇ ಎಲ್ಲ ಅರ್ಥಗಳು ಇದೆ. ನಾನು ಅಷ್ಟನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ. ಕುಮಾರಣ್ಣ 20 ತಿಂಗಳ ಆಡಳಿತ ಏನಿದೆಯಲ್ಲ, ಇತ್ತೀಚಿನ ವರ್ಷಗಳಲ್ಲಿ ಅತಿ ಹೆಚ್ಚು ಜನಪ್ರೀತಿಯನ್ನು ಗಳಿಸಿದಂತಹ ಆ ಒಂದು 20 ತಿಂಗಳಾಗಿತ್ತದು. ಒಳ್ಳೆ ಕೆಲಸವನ್ನು ಅವತ್ತು ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಹಾಗಾಗಿ ಕುಮಾರಣ್ಣಗೆ ದೇವರು ಒಳ್ಳೇದು ಮಾಡಿ. ನಾನೊಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿಯಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವರು ಮುಖ್ಯಮಂತ್ರಿ ಆದಾಗ ಬದಿಗಿಟ್ಟು ತತ್ವ ಬಂತು ಹೊಸ ನಾಯಕತ್ವ ಅಂತ ಹೇಳ್ಬಿಟ್ಟು ಒಂದು ಲೇಖನನೂ ಕೂಡ ಬರೆದಿದ್ದೆ. ಭಾಳ ಯಂಗ್ ಏಜಲ್ಲಿ ಮುಖ್ಯಮಂತ್ರಿಯಾಗಿ ಭಾಳ ಪ್ರಬುದ್ಧತೆಯಿಂದ ವರ್ತಿಸಿ ಒಳ್ಳೆ ಆಡಳಿತವನ್ನು ಕೂಡ ಕೊಟ್ಟಿದ್ದರು. ನಾನು ಅದಕ್ಕೆ ಕುಮಾರಣ್ಣಗೆ ಏನು ಅಂದರೆ ಜನರ ಪ್ರೀತಿ ವಿಶ್ವಾಸನ ಗಳಿಸಿದ್ರು ಅನ್ನೋದನ್ನಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.